ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಾರ್ಗಶಿರ ಮಾಸದ ಮಧ್ಯದಲ್ಲಿ ನಮಗೆ ಧನುರ್ಮಾಸ ಶುರುವಾಗುತ್ತೆ. ಧನುರ್ಮಾಸ ಶೂನ್ಯ ಮಾಸ ಅಂತ ಕರಿತೀವಿ. ಈ ಮಾಸದಲ್ಲಿ ಸೂರ್ಯನಾರಾಯಣನು ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಪ್ರವೇಶ ಮಾಡುವಂಥ ಮಾಸ. ಶ್ರೀಮಾನ್ ಮಹಾವಿಷ್ಣುವಿಗೆ ಈ ಮಾಸ ತುಂಬ ಪ್ರಿಯವಾದದ್ದು ಅಂತ ಹೇಳ್ಬೋದು. ಈ ಮಾಸದಲ್ಲಿ ಮಹಾವಿಷ್ಣುವು ಭೂಲೋಕದಲ್ಲಿ ಸಂಚಾರಕ್ಕೆ ಬರ್ತಾನೆ. ಆದ್ದರಿಂದ ಈ ಮಾಸದಲ್ಲಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಧನುರ್ಮಾಸ ಪೂಜೆಯನ್ನು ಸಲ್ಲಿಸಿದ್ರೆ ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಕೋಬೋದು, ಮಹಾವಿಷ್ಣುವಿನ ಅನುಗ್ರಹಕ್ಕೂ ಸಹ ಪಾತ್ರರಾಗ್ಬೋದು. ಧನುರ್ಮಾಸ ಪೂಜಾ ವಿಧಾನ ಹೇಗೆ, ಯಾವ ದಿನ ಪ್ರಾರಂಭ ಆಗುತ್ತೆ, ಎಷ್ಟು ದಿನಗಳು ಪೂಜೆಯನ್ನು ಸಲ್ಲಿಸಬೇಕು ಅನ್ನೋ ವಿಚಾರವಾಗಿ ಕೆಲವು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಖಂಡಿತವಾಗ್ಲೂ ಉಪಯುಕ್ತವಾಗಿರುತ್ತೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಹದಿನಾರರಿಂದ ನಮಗೆ ಧನುರ್ಮಾಸ ಪ್ರಾರಂಭ ಆಗಿ ಜನವರಿ ಹದಿನಾಲ್ಕನೇ ತಾರೀಕುವರೆಗೂ ಇರುತ್ತೆ. ಧನುರ್ಮಾಸದಲ್ಲಿ ಮಾಡುವಂಥ ಧನುರ್ಮಾಸದ ಪೂಜೆ ತುಂಬಾ ವಿಶೇಷ ಅಂತ ಹೇಳ್ಬೋದು. ಇನ್ನು ಈ ಪೂಜೆಯನ್ನು ನಾವು ಎಲ್ಲಿ ಸಲ್ಲಿಸಬೇಕು, ಯಾವ ದಿನ ಪ್ರಾರಂಭ ಮಾಡಬೇಕು, ಯಾರು ಮಾಡಬೇಕು ಅಂತ ನೋಡೋಣ. ಧನುರ್ಮಾಸ ನಮಗೆ ಹದಿನಾರನೇ ತಾರೀಕು ಡಿಸೆಂಬರ್ ಪ್ರಾರಂಭ ಆಗುತ್ತೆ. ನಾವು ಪ್ರಾರಂಭವಾದ ಮೊದಲನೇ ದಿನದಿಂದಲೇ ಈ ಪೂಜೆಯನ್ನು ಸಲ್ಲಿಸ್ಬೋದು. ಈ ಒಂದು ಧನುರ್ಮಾಸದಲ್ಲಿ ನಾವು ಮಹಾವಿಷ್ಣುವಿನ, ಲಕ್ಷ್ಮಿಯ ಒಂದು ಪೂಜೆ, ವ್ರತ, ಸ್ಮರಣೆ, ಸ್ತೋತ್ರಗಳಲ್ಲಿ ತೊಡಗಿದ್ದೆ ಆದರೆ ನಮಗೆ ವಿಶೇಷ ಫಲಗಳು ಅನ್ನೋದು ಸಿಗುತ್ತೆ. ಇನ್ನು ಧನುರ್ಮಾಸದಲ್ಲಿ ವಿಶೇಷವಾಗಿ ಅಶ್ವತ್ಥಕಟ್ಟೆ ಅಥವಾ ಅರಳಿಕಟ್ಟೆಯ ಪೂಜೆಯನ್ನು ಸಲ್ಲಿಸಬೇಕು. ಮೊದಲನೇದಾಗಿ ನೀವು ಧನುರ್ಮಾಸ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಮನೆಯನ್ನೆಲ್ಲ ಪೂರ್ತಿ ಶುದ್ಧಿ ಮಾಡಿಕೊಂಡು, ಧೂಳು ದುಂಬು ಏನೇ ಇದ್ದರೂ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು, ಹಿಂದಿನ ದಿನಾನೇ ದೇವ್ರ ಮನೆಯೂ ಸಹ ಶುದ್ಧಿ ಮಾಡಿಕೊಂಡು, ಹೊಸಲಿಗೆ ಅರಿಶಿನ ಕುಂಕುಮ ರಂಗೋಲಿಗಳಿಂದ ಅಲಂಕಾರವನ್ನು ಮಾಡಿಕೊಂಡು ಧನುರ್ಮಾಸದ ದಿನ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡ್ಕೋಬೇಕು. ಹಿಂದಿನ ಕಾಲದಲ್ಲಿ ನದಿಗಳಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಧನುರ್ಮಾಸದ ಪೂಜೆಯನ್ನು ಸಲ್ಲಿಸ್ತಾ ಇದ್ರು. ಈಗ ನಗರದ ಪ್ರದೇಶಗಳಲ್ಲಿ ನದಿಗಳು ಇಲ್ಲದೇ ಇರೋ ಕಾರಣ ಮನೆಯಲ್ಲೇ ನೀವು ತಲೆಗೆ ಸ್ನಾನ ಮಾಡ್ಕೋಬೇಕು. ವಿಶೇಷವಾಗಿ ತಣ್ಣೀರಿನ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದ್ರೆ ವಿಶೇಷ ಫಲಗಳು ಸಿಗುತ್ತೆ ಅಂತ ಹೇಳ್ತಾರೆ. ಈ ಪೂಜೆಯನ್ನು ಬೆಳಿಗ್ಗೆ ಮೂರು ಗಂಟೆಯಿಂದ ಆರು ಗಂಟೆ ಒಳಗಡೆ ಸಲ್ಲಿಸಬೇಕು. ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ದೇವರ ಮನೆಯಲ್ಲಿ ಪೂಜೆಗೆ ಸಿದ್ಧ ಮಾಡ್ಕೋಬೇಕು. ಇನ್ನು ವಿಶೇಷವಾಗಿ ನೈವೇದ್ಯಕ್ಕೆ ಈ ಒಂದು ಧನುರ್ಮಾಸದಲ್ಲಿ ನೀವು ಮಾಡಬೇಕಾಗಿರುವಂಥದ್ದು ಹುಗ್ಗಿ, ಅಂದರೆ ಹೆಸರುಬೇಳೆಯಿಂದ ಮಾಡಿರುವಂಥ ಸ್ವೀಟ್ ಪೊಂಗಲ್ ಆಗಿರ್ಬೋದು ಅಥವಾ ಖಾರ ಪೊಂಗಲ್ ಆಗಿರ್ಬೋದು. ಅದನ್ನು ನೀವು ನೈವೇದ್ಯವಾಗಿ ಮಾಡಿ ಮನೆಯಲ್ಲಿ ಮೊದಲು ದೇವ್ರ ಪೂಜೆಯನ್ನು ಸಲ್ಲಿಸಿ, ಪೂಜೆಯಲ್ಲಿ ವಿಷ್ಣು ಸಹಸ್ರನಾಮ ಪಠಿಸೋದು, ಲಕ್ಷ್ಮೀ ಅಷ್ಟೋತ್ತರ ಸ್ತೋತ್ರಗಳನ್ನು ಪಠಿಸೋದು ತುಂಬಾ ವಿಶೇಷ. ಬೆಳಿಗ್ಗೆ ಸಾಧ್ಯ ಆಗಲಿಲ್ಲ ಅಂದರೆ ಸಂಜೆ ನೀವು ಮತ್ತೆ ದೀಪ ಅಂಟಿಸುವಾಗ ವಿಷ್ಣು ಸಹಸ್ರನಾಮ, ಲಕ್ಷ್ಮಿಯ ಸ್ತೋತ್ರ ಮಂತ್ರಗಳನ್ನು ಪಠಿಸ್ಬೋದು. ಮನೆಯಲ್ಲಿ ವಿಶೇಷವಾಗಿ ಈ ಪೂಜೆ ಸಲ್ಲಿಸಬೇಕಾದ್ರೆ ಹುಗ್ಗಿಯನ್ನು ಮಾಡಿ ನೈವೇದ್ಯಕ್ಕೆ ಇಡಬೇಕು. ಹೆಸರುಬೇಳೆಯಿಂದ ಮಾಡಿರುವಂಥ ಸ್ವೀಟ್ ಪೊಂಗಲ್ ಅಥವಾ ಖಾರ ಪೊಂಗಲ್ ವಿಶೇಷವಾದ ಈ ಒಂದು ಪೂಜೆಗೆ ನೈವೇದ್ಯ ಅಂತ ಹೇಳ್ಬೋದು.
ಯಾವುದಾದ್ರೂ ಒಂದು ನೈವೇದ್ಯವನ್ನು, ಹುಗ್ಗಿಯನ್ನು ಮಾಡಿ ನೀವು ನೈವೇದ್ಯಕ್ಕೆ ಇಟ್ಟು ಪೂಜೆಯನ್ನು ಸಲ್ಲಿಸಿ ನಂತರ ಪೂಜಾ ಸಾಮಗ್ರಿಗಳನ್ನು ತಗೊಂಡು ಮನೆ ಹತ್ತಿರ ಇರುವಂಥ ಅರಳಿಕಟ್ಟೆಗೆ ಹೋಗಿ ಪೂಜೆಯನ್ನು ಸಲ್ಲಿಸಿ ಬರಬೇಕು. ಪೂಜೆಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಹಿಂದಿನ ದಿನಾನೇ ಒಂದು ಬ್ಯಾಗಲ್ಲಿ ಇಟ್ಟು ರೆಡಿ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಆದ ತಕ್ಷಣ ಅರಳಿಕಟ್ಟೆಗೆ ಹೋಗಿ ಪೂಜೆ ಸಲ್ಲಿಸಿ ಬರಬೇಕು. ಯಾಕೆಂದರೆ ಬೆಳಗ್ಗೆ ನಾಲ್ಕರಿಂದ ಆರು ಗಂಟೆ ಒಳಗಡೆ ಈ ಪೂಜೆ ಅನ್ನೋದು ಆಗೋಗಬೇಕು. ಆರು ಗಂಟೆ ಒಳಗಡೆ ಮಾಡಿದ ಪೂಜೆಗೆ ಸಂಪೂರ್ಣ ಫಲ ಅನ್ನೋದು ಸಿಗುತ್ತೆ. ಆರು ಗಂಟೆ ನಂತರ ಅಂದರೆ ಸೂರ್ಯೋದಯ ಆದ ನಂತರ ನೀವು ಈ ಪೂಜೆಯನ್ನು ಸಲ್ಲಿಸಿದ್ರೆ ಸಂಪೂರ್ಣ ಫಲ ಸಿಗಲ್ಲ, ಮಿಶ್ರ ಫಲಗಳು ಸಿಗುತ್ತವೆ. ಧನುರ್ಮಾಸದ ಪೂಜೆಗೆ ಯಾವೆಲ್ಲ ಸಾಮಗ್ರಿಗಳು ಅಶ್ವತ್ಥ ಕಟ್ಟೆಗೆ ತಗೊಂಡು ಹೋಗಬೇಕು ಅಂತ ಹೇಳಿದ್ರೆ, ಎರಡು ದೀಪಗಳು, ನೀವು ಮಣ್ಣಿನ ದೀಪ ತಗೊಂಡು ಹೋಗ್ಬೋದು, ಎಣ್ಣೆ, ಕಡ್ಡಿ ಪಟ್ಟಿ, ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಹೂವು, ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ. ಜೊತೆಗೆ ನೀವು ನೈವೇದ್ಯಕ್ಕೆ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಇಡ್ಬೋದು, ಅಥವಾ ದೇವ್ರಿಗೆ ಮಾಡಿರುವಂಥ ಹುಗ್ಗಿಯನ್ನು ತೊಗೊಂಡು ಹೋಗಿ ಇಡ್ಬೋದು, ಅಥವಾ ಅವಲಕ್ಕಿ ಬೆಲ್ಲದ ಒಂದು ಪ್ರಸಾದವನ್ನು ಮಾಡ್ಬೋದು, ಅಥವಾ ನೆನೆಸಿರುವಂಥ ಹೆಸರುಬೇಳೆಯನ್ನು ಇಡ್ಬೋದು, ಬೆಲ್ಲದ ಚೂರನ್ನು ಇಡ್ಬೋದು, ಹಾಲನ್ನು ಇಡ್ಬೋದು. ಈ ರೀತಿ ನಿಮಗೆ ಸಾಧ್ಯವಾಗುವಂಥ ನೈವೇದ್ಯವನ್ನು ಸಹ ನೀವು ಪೂಜೆಗೆ ತಗೊಂಡು ಹೋಗಬೇಕು. ಜೊತೆಗೆ ಅಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಬರ್ಬೋದು. ಅದಕ್ಕೂ ಸಹ ನೀವು ಬೇಕಾಗಿರುವಂಥ ಒಂದು ತಾಂಬೂಲದ ವಸ್ತುಗಳನ್ನು ತಗೊಂಡು ಹೋಗ್ಬೋದು. ಅಲ್ಲಿಗೆ ಹೋದಾಗ ನೀವು ಅರಳಿಕಟ್ಟೆ ಹತ್ರ ಒಂದು ಜಾಗವನ್ನು ನಿಗದಿಪಡಿಸ್ಕೊಂಡು ಸ್ವಲ್ಪ ನೀರನ್ನು ಅಲ್ಲಿ ಚಿಮುಕಿಸಿ ಅಲ್ಲಿ ಒಂದು ಸಾಮಗ್ರಿಗಳನ್ನು ಇಟ್ಟು ಮೊದಲನೇದಾಗಿ ದೀಪಗಳನ್ನು ಇಟ್ಟು ಅದಕ್ಕೆ ಒಂದು ಎಣ್ಣೆ ಹಾಕಿ ದೀಪಗಳನ್ನು ಬೆಳಗಿಸ್ಕೋಬೇಕು. ಅಶ್ವತ್ಥ ಕಟ್ಟಿಗೆ ಅರಿಶಿನ ಕುಂಕುಮ ಇಟ್ಟು ಹೂವು, ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ನಂತರ ನೈವೇದ್ಯವನ್ನು ಒಂದು ಅಶ್ವತ್ಥ ಕಟ್ಟೆಗೆ ಕಟ್ಟೆಯ ಮುಂದೆ ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು. ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ನಂತರ ವೃಕ್ಷವನ್ನು ಒಂಬತ್ತು ಸುತ್ತು ಸುತ್ತಿ ಬರಬೇಕು. ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಿಣೆ, ಅಗ್ರತೋ ಶಿವರೂಪಾಯ, ವೃಕ್ಷರಾಜಾಯ ತೇ ನಮಃ. ವೃಕ್ಷ ಪ್ರದಕ್ಷಿಣೆ ಹಾಕಬೇಕಾದ್ರೆ ಈ ಒಂದು ವೃಕ್ಷ ಮಂತ್ರವನ್ನು ತಪ್ಪದೆ ಪಠಿಸಬೇಕು. ಅಶ್ವತ್ಥ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ತ್ರಿಮೂರ್ತಿಯರು ವಾಸವಾಗಿರ್ತಾರೆ. ಈ ಪೂಜೆಯನ್ನು ಸಲ್ಲಿಸೋದ್ರಿಂದ ತ್ರಿಮೂರ್ತಿಯರ ಒಂದು ಅನುಗ್ರಹ ನಮಗೆ ಸಿಗುತ್ತೆ, ಲಕ್ಷ್ಮೀ ದೇವಿಯ ಅನುಗ್ರಹನೂ ನಮಗೆ ಸಿಗುತ್ತೆ. ಇನ್ನು ಪೂಜೆಯನ್ನು ಸಲ್ಲಿಸಿ ಪ್ರದಕ್ಷಿಣೆ ಎಲ್ಲ ಹಾಕಿ ಆದಮೇಲೆ ಬಂದಿರುವಂಥ ಮುತ್ತೈದರಿಗೆ ಒಬ್ರಿಗೋ ಮೂರು ಜನಕ್ಕೋ ಒಂದು ತಾಂಬೂಲವನ್ನು ಸಹ ನೀವು ಅಲ್ಲಿ ಕೊಟ್ಟು ಬರ್ಬೋದು. ಇದೇ ರೀತಿ ಸಂಪೂರ್ಣ ಮೂವತ್ತು ದಿನಗಳು ಧನುರ್ಮಾಸದ ಪೂಜೆಯನ್ನು ನೀವು ಸಲ್ಲಿಸ್ಬೋದು. ಮೂವತ್ತು ದಿನಗಳು ಸಾಧ್ಯ ಆಗಲಿಲ್ಲ ಅಂತ ಹೇಳಿದ್ರೆ ಇಪ್ಪತ್ತೊಂದು ದಿನಗಳಾದರೂ ಮಾಡ್ಬೋದು, ಅಥವಾ ಒಂಬತ್ತು ದಿನ, ಹನ್ನೊಂದು ದಿನ, ಏಳು ದಿನ, ಐದು ದಿನ, ಕನಿಷ್ಠ ಪಕ್ಷ ಮೂರು ದಿನವಾದರೂ ಈ ಒಂದು ಧನುರ್ಮಾಸದ ಪೂಜೆಯನ್ನು ಸಲ್ಲಿಸೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ. ಇಂತಿಷ್ಟು ದಿನಗಳು ಈ ಪೂಜೆಯನ್ನು ಸಲ್ಲಿಸ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಶ್ರದ್ಧಾಭಕ್ತಿಯಿಂದ ನೀವು ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಧನುರ್ಮಾಸದ ಪೂಜೆಯನ್ನು ಅಶ್ವತ್ಥ ಕಟ್ಟೆ ಹತ್ರ ಹೋಗಿ ಸಲ್ಲಿಸಿ ಬರೋದ್ರಿಂದ ನಿಮ್ಮ ಕೋರಿಕೆ ಖಂಡಿತವಾಗ್ಲೂ ಸಂಪೂರ್ಣವಾಗಿ ನೆರವೇರುತ್ತೆ. ಮುಖ್ಯವಾಗಿ ಈ ಪೂಜೆಯನ್ನು ಯಾರು ಮಾಡಬೇಕು ಅಂತ ಹೇಳೋದಾದರೆ, ಸಂತಾನ ಭಾಗ್ಯ ತುಂಬ ದಿನಗಳಿಂದ ಒಂದು ನಿರೀಕ್ಷೆಯಲ್ಲಿರ್ತಾರೆ, ಸಂತಾನ ಭಾಗ್ಯ ಸಿಗ್ತಾ ಇಲ್ಲ ಅನ್ನೋರು ಧನುರ್ಮಾಸದ ಪೂಜೆಯನ್ನು ತಪ್ಪದೇ ಮಾಡ್ತಾರೆ. ಅವ್ರಿಗೆ ಖಂಡಿತವಾಗ್ಲೂ ಒಂದು ಒಳ್ಳೆಯ ಫಲಗಳು ಅನ್ನೋದು ಸಿಗುತ್ತೆ.
ಜೊತೆಗೆ ಯಾರು ಒಳ್ಳೆಯ ವರದ ನಿರೀಕ್ಷೆಯಲ್ಲಿರ್ತಾರೆ, ಮದುವೆಯ ನಿರೀಕ್ಷೆಯಲ್ಲಿರ್ತಾರೆ, ಕನ್ಯರು ಸಹ ಈ ಒಂದು ಪೂಜೆಯನ್ನು ತಪ್ಪದೆ ಸಲ್ಲಿಸ್ತಾರೆ. ಪೂಜೆ ಸಲ್ಲಿಸಿದ ನಿಮಗೆ ಶೀಘ್ರದಲ್ಲೇ ಉತ್ತಮ ಫಲಗಳು ಸಹ ಸಿಗುತ್ತೆ. ಇನ್ನು ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಸಹ ಅವರ ಒಂದು ಎಜುಕೇಷನಲ್ಲಿ ಅಭಿವೃದ್ಧಿ ಕಾಣಬೇಕು ಅಂತ ಅಂದರೆ ಈ ಪೂಜೆಯನ್ನು ಅವರು ಸಹ ಸಲ್ಲಿಸ್ಬೋದು. ವ್ಯಾಪಾರದಲ್ಲಿ ಒಂದು ಅಭಿವೃದ್ಧಿ ಆಗಬೇಕು, ಒಂದು ಪ್ರಮೋಷನ್ಗಳು ಸಿಗಬೇಕು ಅಂತ ಅನ್ನೋರು ಸಹ, ಗಂಡಸರು ಸಹ ಈ ಪೂಜೆಯನ್ನು ಮಾಡ್ಬೋದು. ಮಹಿಳೆಯರು ತಪ್ಪದೆ ಅವರ ಒಂದು ದಾಂಪತ್ಯ ಜೀವನ ಸುಖವಾಗಿರಬೇಕು, ಮನೆಯಲ್ಲೇ ಅಭಿವೃದ್ಧಿ ಆಗಬೇಕು ಅಂತ ಅನ್ನೋರು ಈ ಪೂಜೆಯನ್ನು ಸಲ್ಲಿಸ್ತಾರೆ. ಈ ಪೂಜೆಯನ್ನು ಯಾರು ಬೇಕಾದರೂ ಶ್ರದ್ಧಾ ಭಕ್ತಿಯಿಂದ ಸಲ್ಲಿಸ್ಬೋದು. ಈ ಧನುರ್ಮಾಸ ನಮಗೆ ಡಿಸೆಂಬರ್ ಹದಿನಾರರಿಂದ ಶುರುವಾಗಿ ಜನವರಿ ಹದಿನಾಲ್ಕರವರೆಗೆ ಇರುತ್ತೆ. ಮನೆ ಹತ್ರ ಯಾವುದೇ ಅಶ್ವತ್ಥ ಕಟ್ಟೆ ಇಲ್ಲ, ಪೂಜೆಯನ್ನು ಹೇಗೆ ಸಲ್ಲಿಸೋದು ಅಂತ ಯೋಚನೆ ಇದ್ದರೆ ಈ ಒಂದು ಮಾರ್ಗವನ್ನು ನೀವು ಅನುಸರಿಸ್ಬೋದು. ಮನೆಯಲ್ಲಿ ತುಳಸಿ ಕಟ್ಟೆ ಇದ್ದೇ ಇರುತ್ತೆ. ತುಳಸಿ ಕಟ್ಟೆ ಪಕ್ಕದಲ್ಲೇ ಒಂದು ಅರಳಿ ಮರದ ಸಸಿಯನ್ನು ತಂದು ನೆಟ್ಟು ಒಂದು ತಿಂಗಳುಗಳ ಕಾಲ ಅದಕ್ಕೆ ನೀವು ಮನೆಯಲ್ಲೇ ಪೂಜೆಯನ್ನು ಸಲ್ಲಿಸ್ಬೋದು. ಪೂಜೆಯನ್ನು ನೀವು ನಾಲ್ಕರಿಂದ ಆರು ಗಂಟೆ ಒಳಗಡೆ ಸಲ್ಲಿಸಿದ್ರೇ ನಿಮಗೆ ಸಂಪೂರ್ಣ ಫಲ ಅನ್ನೋದು ಸಿಗುತ್ತೆ. ಈ ಪೂಜೆಯನ್ನು ಇಚ್ಛೆ ಪಡುವ ಪ್ರತಿಯೊಬ್ಬರೂ ಸಹ ಸಲ್ಲಿಸ್ಬೋದು. ಇಷ್ಟಾರ್ಥಗಳನ್ನು ನೀವು ಈಡೇರಿಸ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.